ಎಲ್ರಿಗೂ ನಮಸ್ಕಾರ. ಈಗ ವ್ಯಾಕರಣ ಮಾಹಿತಿಯಲ್ಲಿ ಮುಂದಿನ ವಿಷಯ ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಅಂದ್ರೇನು? ಯಾಕಾರದಿಂದ ಳಕಾರದವರೆಗೆ ಇರುವ ಅಕ್ಷರಗಳೇ ಅವರ್ಗೀಯ ವ್ಯಂಜನಗಳು ಅಂತೀವಿ. ಇವು ಉತ್ಪತ್ತಿಯಾಗುವ ಸ್ಥಾನಗಳು ಬೇರೆ ಬೇರೆ ಆಗಿರುತ್ತೆ. ನಿರ್ದಿಷ್ಟವಾದ ವರ್ಗಗಳಲ್ಲಿ ಸೇರಿಸಿ ಹೇಳಲು ಬರಲ್ಲ. ಆದ್ದರಿಂದ ಇವನ್ನು ಅವರ್ಗೀಯ ವ್ಯಂಜನ ಎಂದು ಕರಿತೀವಿ. ಅಂದರೆ ಕ, ಖ, ಗ, ಘ ಅಂತ ಒತ್ತಿ ಕೆಲವೊಂದು ನಿಧಾನವಾಗಿ ಹೇಳ್ತೀವಲ್ಲ, ಆ ಥರ ಇವು ಬರೋದಿಲ್ಲ. ಅದಕ್ಕೆ ಇದನ್ನು ಅವರ್ಗೀಯ ವ್ಯಂಜನ ಅಂತ ಹೇಳಿ ಕರಿತೀವಿ. ಯ, ರ, ಲ, ವ, ಶ, ಶ, ಸ, ಹ, ಳ ಒಟ್ಟು 9 ಅವರ್ಗೀಯ ವ್ಯಂಜನಾಕ್ಷರಗಳಿದ್ದಾವೆ. ಮೂರನೇ ವಿಧ ಯೋಗವಾಹಗಳು. ಇದು ವರ್ಣಮಾಲೆಯಲ್ಲಿ ಕೊನೆಯದಾಗಿರುತ್ತದೆ. ಯೋಗವಾಹ ಅಂದ್ರೇನು? ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗುವ ಎಂದರ್ಥ. ಯೋಗವಾಹ ಎಂದರೆ ಕೂಡಿ ಹೋಗುವ, ಕೂಡಿಕೊಂಡಿರುವ, ಅಂದರೆ ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸುವ ಅಕ್ಷರ ಎಂದರ್ಥ. ಕನ್ನಡ ವರ್ಣಮಾಲೆಯಲ್ಲಿ ಇದಾವಲ್ಲ, ಆಕೊಂದು ಸೊನ್ನೆ ಅಂ, ಆಕ್ ಎರಡು ಸೊನ್ನೆ ಅಹ, ಇವು ಜೊತೆ ಹೇಳ್ತೀವಲ್ಲ, ಇದನ್ನು ಯೋಗವಾಹಗಳು ಅಂತ ಹೇಳ್ತೀವಿ. ಈ ಯೋಗವಾಹಗಳಲ್ಲಿ ಎರಡು ವಿಧ. ಈ ಅಂ ಮತ್ತು ಅಹನೇ ಎರಡು ವಿಧ. ಅದನ್ನೇನಂತ ಕರಿತೀವಿ? ಅನುಸ್ವಾರ, ಇದು ಒಂದೇ ಸೊನ್ನೆ ಇರುವಂಥದ್ದು. ವಿಸರ್ಗ ಎರಡು ಸೊನ್ನೆ. ಉದಾಹರಣೆ ಸಿಂಹ, ದುಃಖ, ಇದೇ ರೀತಿ ಬೇರೆ ಬೇರೆ ಪದಗಳು ಬರ್ತಾ ಹೋಗುತ್ತೆ. ಇಲ್ಲಿ ಕನ್ನಡ ವರ್ಣಮಾಲೆ ಮುಗೀತು. ಇದನ್ನು ಮತ್ತೊಂದು ಬಾರಿ ನೋಡೋಣ. ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧ: ಸ್ವರಾಕ್ಷರ, ವ್ಯಂಜನಾಕ್ಷರ, ಯೋಗವಾಹ. ಸ್ವರಗಳು 13, ವ್ಯಂಜನಾಕ್ಷರ 34, ಯೋಗವಾಹಗಳು 2. ಇನ್ನು ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಯಿತು ಅವರೆಲ್ಲ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋನಲ್ಲಿ ಬರ್ತೀನಿ. Thank you for watching. ಧನ್ಯವಾದಗಳು.